Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಆಪದ್ಬಾಂಧವ ಪಕ್ಷಿ ತಜ್ಞ ಕೊಡಗು ವನ್ಯಜೀವಿ ಛಾಯಾಗ್ರಾಹಕರು ಕಾಡು ಪ್ರಾಣಿ ಪಕ್ಷಿ ಚಿತ್ರ ತೆಗೆದು ಮಾಧ್ಯಮಗಳಲ್ಲಿ ಪ್ರಚಾರ ಮಾಡುವುದು ಮಾತ್ರವಲ್ಲ, ಅವರಲ್ಲೂ ಮಾನವೀಯತೆ ಇರುತ್ತೆ ಎನ್ನುವುದಕ್ಕೆ ಕೊಡಗಿನ ಸಲೀಂ ಅಲಿ ಖ್ಯಾತಿಯ ಬರ್ಡ್ ಮ್ಯಾನ್ ಗಣೇಶ್ ಸಾಕ್ಷಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಪಕ್ಷಿ ವೀಕ್ಷಣೆಗೆಂದು ಸಿದ್ದಾಪುರ ಸುತ್ತಮುತ್ತ ತೆರಳಿದ್ದ ಸಂದರ್ಭ ಮಾಲ್ದಾರೆ ಸಮೀಪದ ಕೆರೆಯ ಬಳಿ ಹರಿದು ಹೋಗುತ್ತಿದ್ದ ತೋಡಿನಲ್ಲಿ ಸಣ್ಣ ಚೀರಾಟ ಕೇಳಿಬಂದಿದ್ದು, ಅತ್ತ ದೌಡಾಯಿಸುವ ಸಂದರ್ಭ ಒಂದು ನಾವು ನೀವು ಭತ್ತದ ಗದ್ದೆಯಲ್ಲಿ ಕಂಡಿರುವ ಸಣ್ಣ ಕಾಲಿನ ಹಾಲಿನ ಮೈಬಣ್ಣದ ಕೊಕ್ಕರೆ ಉರುಳಿಗೆ ಸಿಕ್ಕಿ ಬಿದ್ದಿರುವ ದೃಶ್ಯ ಕಂಡುಬಂದಿದೆ. ಪಕ್ಕದಲ್ಲೇ ಇರುವ ಹಾಡಿವಾಸಿಗಳು ಕಾಡುಕೋಳಿ, ಕುಂಡಕೋಳಿ, ನೀರುನಾಯಿ ಹೀಗೆ ಯಾವುದಾದರೂ ಬೇಟೆಯಾಗಲಿ ಎಂದು ಹಾಕಿದ್ದ ಉರುಳಿಗೆ ಕಪ್ಪೆ ಮೀನು ಹುಡುಕಿಕೊಂಡು ಬಂದು ತನಗೆ ಅರಿವಿಲ್ಲದ ಉರುಳಿಗೆ ಸಿಕ್ಕಿದ್ದು ತಪ್ಪಿಸಿಕೊಳ್ಳಲು ಸಾಧ್ಯವಾಗದೆ ಪರದಾಡುತ್ತಿದ್ದ ಸಂದರ್ಭ ಗಣೇಶ್ ರಕ್ಷಣೆ ಮಾಡಿದ್ದಾರೆ. ಕಾಲಿಗೆ ಯಾವುದೇ ದೊಡ್ಡ ಪ್ರಮಾಣದಲ್ಲಿ ಗಾಯವಾಗಿಲ್ಲ ಎಂದು ಹೇಳಿರುವ ಗಣೇಶ್, ರಕ್ಷಣೆ ಮಾಡುತ್ತಿದ್ದಂತೆ ಬದುಕಿತು ಬಡಜೀವ ಎನ್ನುವಂತೆ ತನ್ನ ದಾರಿ ಹಿಡಿಯಿತು ಈ ಹೇರನ್ ಅರ್ಥಾತ್ ಕೊಕ್ಕರೆ. ವಿಶೇಷ ವರದಿ ಗಿರಿಧರ್ ಕೊಂಪುಳಿರ. ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ ಎಸ್ಎಸ್ಎಲ್ಸಿ, ಪಿಯುಸಿ ಪಾಸ್ ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.